ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi ಟೈಲರ್ ಫ್ರೆಂಡ್ಸು. ಬರ್ರಿ, ಇವತ್ತು ನಾನು ನಿಮ್ಗೆ ಎಷ್ಟು ಲೇಸ್ ತೊಗೊಂಡು ಬಂದಿದ್ದೀನಿ, ಯಾವ್ದು ಕಲರು ಅಂಥೇಳಿ ಬಾಕ್ಸ್ ಸಮೇತ ತೊಗೊಂಬಂದೀನಿ ಫ್ರೆಂಡ್ಸ. ನಾನು ಹೋಲ್ಸೇಲ್ ಅಂಗಡಿ ಒಳಗೆ ನೋಡಿ ಯಾವ್ದು ಕಲರ್ ತಂದೀನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಾರ್ದೆ ನೋಡಿರಿ ಫಸ್ಟ್ ಇದ್ದು ಲಾಸ್ಟ್ ತನಕ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ತೊಗೊಂಡು ಬಂದೀನಿ. ಇದು ಎಲ್ಲನೂ ಫ್ರೆಂಡ್ಸ ನಾನು ಗುಲ್ಬರ್ಗ ಹೋಗಿದ್ದೀವಿ ಅಚಾನಕ. ನಮ್ಮ ಫ್ಯಾಮಿಲಿ ರಿಲೇಷನ್ ಒಳಗೆ ಒಬ್ರಿಗೆ ಆರಾಮಿರಲಿಲ್ಲ, ಅವ್ರಿಗೆ ಮಾತಾಡ್ಸ್ಬೇಕಂತ ಹೋಗಿದ್ದೀವಿ ಫ್ರೆಂಡ್ಸ. ಹಾಗೆ ಬರಾಗ ನಾವು ಇಲ್ಲಿ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದೀವಿ ಫ್ರೆಂಡ್ಸ. ನೋಡಿ, ಇದು ಫಸ್ಟು ಗೋಲ್ಡನ್ ಕಲರ್ದು ಇದು ಲೇಸ್, ಪೈಪಿಂಗ್ ಲೇಸ್ ಫ್ರೆಂಡ್ಸ್. ಇದು ಇದು ಒಂದು ಇರಲಿ, ಎಲ್ಲ ಬ್ಲೌಸಿಗೆ ಮತ್ತು ಬರ್ತದೆ ಅಂಥೇಳಿ ನಾನು ತೊಗೊಂಬಂದೀನಿ ಫ್ರೆಂಡ್ಸ. ಸರಿಯಾಗದ ಅಂಥೇಳಿ ಬಾರ್ಡ್ರ್ ಸೀರೆಗೆ, ಬ್ಲ್ಯಾಕ್ ಬ್ಲೌಸಿಗೆ, ಗೋಲ್ಡನ್ ಕಲರ್ ಬ್ಲೌಸಿಗೆ ಪೈಪಿಂಗ್ ಮಾಡ್ಲಿಕ್ಕೆ ಸರಿಯಾಗಿ ಆಗ್ತದೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಇದು ಒಂದು ಸ್ಟೋನ್ ಲೇಸು. ಇದು ಎಲ್ಲ ನಂಬಲ್ಲಿ ಇಲ್ಲಿ ಒಂದುನೂರ ಎಂಬತ್ತು ರೂಪಾಯಿ ಕೊಡ್ತಾರೆ ಫ್ರೆಂಡ್ಸ. ಅಲ್ಲಿ ಹೋಲ್ಸೇಲ್ದಾಗೆ ಒಂದುನೂರ ಎಂಬತ್ತು ಕೊಡ್ತಾರೆ ಫ್ರೆಂಡ್ಸು. ಕಡೆಗಾದ್ರೆ ಮೂವತ್ತು ರೂಪಾಯಿ ಮೀಟ್ರ್ ಕೊಡ್ತಾರೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಇದು ಒಂದುನೂರ ಐವತ್ತು ರೂಪಾಯಿ ಬಾಕ್ಸ್ ಕೊಟ್ಟಾರೆ ಫ್ರೆಂಡ್ಸ್. ಇದು ನಾವು ಅವ್ರಿಗೆ ಹೇಳ್ದೆವು, ನೀವು ಕಮ್ಮಿ ಮಾಡಿ ನಮ್ಗೆ ಹಚ್ಚಿದ್ರಿ ಅಂತಂದ್ರೆ ಅಮೌಂಟ ನಾವು ಬಾ ತೊಗೋತೀವಿ ಒಂದಷ್ಟು ಬಂಡಲ್ಗಟ್ಟಲೆ ಅಂತಂದೀವಿ ಫ್ರೆಂಡ್ಸ. ಆಯ್ತು ರೀ, ಸರಿ ರೀ, ನೀವು ಯಾವ್ದು ಕಲರ್ ಬೇಕು ತೊಗೋರಿ ಅಂತಂದ್ರು ಫ್ರೆಂಡ್ಸ್. ನೋಡಿ, ಇದು ಒಂದು ಲೈಟಾಗಿ ಗೋಲ್ಡನ್ ಕಲರ್ ಅದ ಫ್ರೆಂಡ್ಸು. ಒಂಥರ ಎಲೆ ಶೇಪ್ ಅದ ಫ್ರೆಂಡ್ಸ್. ಇರಲಿ, ಸಾರಿಗೆ ಅದು ಬರ್ತದ ಓಣ್ಣಿಗೆ ಅಂಥೇಳಿ ತೊಗೊಂಡೀನಿ ಫ್ರೆಂಡ್ಸ. ಇದನ್ನು ಸೇಮ್ ಡಿಸೈನು, ಇದೇನದಲ್ಲ ಫ್ರೆಂಡ್ಸ, ಇದು ಇದು ಸೇಮ್ ಡಿಸೈನು ಇರಲಿ ಅಂಥೇಳಿ ಇದು ಒಂದು ಸ್ಟೀಲ್ ಕಲರು, ಒಂದು ಲೈಟ್ ಗೋಲ್ಡನ್ ಕಲರು ಎರಡು ಬಾಕ್ಸ್ ತೊಗೊಂಡೀನಿ. ಇದು ಒಂದು ನೋಡಿ ಫ್ರೆಂಡ್ಸು, ಇದು ಒಂದು ಸ್ವಲ್ಪ ಗೋಲ್ಡನ್ನು ಮತ್ತು ಎಲ್ಲ ಎಲ್ಲೋ ಮತ್ತು ಪಿಂಕು ಗ್ರೀನು ಸ್ವಲ್ಪ ಮಿಕ್ಸ್ ಅದ ಫ್ರೆಂಡ್ಸ್. ಇದು ಎಲ್ಲ ಕಲರ್ ಮಿಕ್ಸ್ ಅದ. ಇದನ್ನು ಇರಲಿ, ಸರಿಯಾಗಿ ಕಾಣಿಸ್ತದ ಬ್ಲೌಸಿಗೆ, ಗೋಲ್ಡನ್ ಕಲರ್ ಬ್ಲೌಸಿಗೆ, ಅದು ಪ್ಲೇನ್ ಬ್ಲೌಸಿಗೆ ಸರಿಯಾಗಿ ಅನ್ನಿಸ್ತದ ಅಂತೇಳಿ ಇದೊಂದು ಬಾಕ್ಸ್ ತೊಗೊಂಡೀನಿ ಫ್ರೆಂಡ್ಸು. ಇದು ಒಂದು ನೋಡಿರಿ, ಇದೊಂದು ಗೋಲ್ಡನ್ ಕಲರು, ಒಂದು ಸ್ವಲ್ಪ ಒಂದು ಸೈಡು ಸೈನಿಂಗ್ ಅದ ಫ್ರೆಂಡ್ಸ್. ಇದು ಸ್ಟೋನ್ ಸೈ ಸ್ಟೋನ್ ಲೇಸ್ ಕಂಡಂಗೆ ಕಾಣಿಸ್ತದ ಸೈಡಿಗೆ, ಹಾಗಾಗಿ ಇರಲಿ ಅಂತೇಳಿ ಗೋಲ್ಡನ್ ಕಲರ್ ಎಲ್ಲ ಬ್ಲೌಸಿಗೆ ಯೂಸ್ ಆಗ್ತದಲ್ಲ ಫ್ರೆಂಡ್ಸ್, ಹಾಗಾಗಿ ಇರ್ಲತ್ತ ತೊಗೊಂಡೀನಿ. ಇದು ಒಂದು ಕಲರ್ ನೋಡಿ ಫ್ರೆಂಡ್ಸ್, ಇದು ಒಂದು ಸ್ವಲ್ಪ ರೆಡ್ ಅದ ಫ್ರೆಂಡ್ಸ್, ರೆಡ್ ಗೋಲ್ಡನ್ ಅದ, ಹಾಗಾಗಿ ಇದನ್ನೂ ಇರಲಿ ಅಂತೇಳಿ ಸಿಂಪಲ್ಲಾಗಿ ಸರಿಯಾಗಿ ಕಾಣಿಸ್ತದ ಅಂತೇಳಿ ಫ್ರೆಂಡ್ಸ ಇದು ಒಂದು ಬಾಕ್ಸ್ ತೊಗೊಂಡೀನಿ. ಇದು ಒಂದು ನೋಡಿ ಫ್ರೆಂಡ್ಸ್, ಇದು ಬ್ಲ್ಯಾಕ್ನಲ್ಲಿ ಗೋಲ್ಡನ್ ಅದ ಫ್ರೆಂಡ್ಸ. ಇರಲಿ, ಇದು ಇವಾಗೆಲ್ಲ ಸ್ವಲ್ಪ ಬಾರ್ಡ್ರು ಬಾ ಬ್ಲ್ಯಾಕೆ ಬಾರ್ಡ್ರು, ಬ್ಲ್ಯಾಕ್ ನೀಲಿ ಮತ್ತು ಅದು ಏನು ಪಿಂಕ್ ಬಾರ್ಡ್ರದು ಈ ಥರ ಎಲ್ಲ ಬರ್ತಾವಲ್ಲ ಫ್ರೆಂಡ್ಸ, ಗ್ರ್ಯಾಂಡ್ ಆಗಿರೋ ಸೀರೆಗೆ ಇರಲಿ ಅಂಥೇಳಿ ಡಿಸೈನ್ಸ್ ಎಲ್ಲ ಮಾಡ್ಲಿಕ್ಕೆ ಬರ್ತದೆ ಅಂಥೇಳಿ ನಾನು ನೆಕ್ಕಿಗೆ ತೊಗೊಂಡು ಬಂದೀನಿ ಫ್ರೆಂಡ್ಸು. ಇದು ಒಂದು ನೋಡಿ ಫ್ರೆಂಡ್ಸು, ಇದೊಂದು ಸ್ವಲ್ಪ ಚಾಕ್ಲೇಟು ಮತ್ತು ಗೋಲ್ಡನ್ ಅದ ಫ್ರೆಂಡ್ಸ್ ಮಿಕ್ಸು. ಇದನ್ನು ಅಷ್ಟೇ ಸಿಂಪಲ್ಲಾಗಿ ಅದ ಫ್ರೆಂಡ್ಸ್. ಇರಲಿ, ಎರಡು ಲೈನ್ ಗೋಲ್ಡನ್ ರೌಂಡ್ ಕೊಳ್ಳಿಗೆ ಡಿಸೈನ್ ಮಾಡ್ಲಿಕ್ಕೆ ಬರ್ತದೆ ಅಂಥೇಳಿ ತೊಗೊಂಡೀನಿ ಫ್ರೆಂಡ್ಸ್. ಇದು ಒಂದು ನೋಡಿ, ಇದು ಒಂದು orange colour golden colour mix ಅದ ಫ್ರೆಂಡ್ಸ್. ಇದನ್ನು ಇದನ್ನು ಸರಿಯಾಗದ ಫ್ರೆಂಡ್ಸ್, ಇರಲಿ ಅಂತೇಳಿ ಇದೊಂದು ಬಾಕ್ಸ್ ತೊಗೊಂಡೀನಿ. ಇದು ನೋಡಿ ಫ್ರೆಂಡ್ಸ್, ಇದು ಒಂದು ಸ್ಟೀಲ್ ಕಲರು. ಇದು ಒಂದು ಸ್ವಲ್ಪ ಆವಾಗಲೇ ತೋರಿಸ್ದಲ್ಲ ಫ್ರೆಂಡ್ಸು, ಅದು ಬೇರೆ ಡಿಸೈನ್ ಅದ, ಇದು ಬೇರೆ ಡಿಸೈನ್ ಅದ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಪಟ್ಟಿ ಅಗಲಾಗ್ಯದ ಫ್ರೆಂಡ್ಸು. ಇರಲಿ, ಇವಾಗೆಲ್ಲ ಸ್ಟೀಲ್ ಕಲರ್ದು ಬಾರ್ಡ್ರು ಮತ್ತು ಬುಟ್ಟ ಬರ್ಲತ್ತಾವ ಫ್ರೆಂಡ್ಸ್ ಸ್ಯಾರಿ ಒಳಗೆ. ಹಾಗಾಗಿ ಅದಕ್ಕೆ ಯೂಸ್ ಆಗ್ತದೆ ಅಂಥೇಳಿ ನಾನು ಇದೊಂದು ತೊಗೊಂಡೀನಿ ಫ್ರೆಂಡ್ಸ್. ಇದೊಂದು ಬಾಕ್ಸ್ ತೊಗೊಂಡೀನಿ. ಲೇಸ್ ತೊಗೋಬೇಕು, ಅದು ಡೋರಿ ತೊಗೋಬೇಕಂತ ನೋಡಿದೆ, ಆ ಕಲರು ಸಿಗಲಿಲ್ಲ. ಮತ್ತು ನೋಡಿ ಫ್ರೆಂಡ್ಸ್, ಇದು ಒಂದು ಇದು ಪ್ರಾಪರ್ ಕಲರ್ ಅಂತೇಳಿ ಫ್ರೆಂಡ್ಸ. ಇದು ಈ ಥರ ಇದೇ ಥರ ಹೊಂಟವ ಇವು ಬಾರ್ಡ್ರು ಬಾರ್ಡ್ರ್ ಸೀರೆಗೆ ಕಲರ್ ಇದೇ ಥರ ಬರ್ಲತ್ತಾವ. ಹಾಗಾಗಿ ಇದೂ ಇರಲಿ, ಬ್ಲೌಸ್ ಕೊಳ್ಳಿಗೆಲ್ಲ ಬರ್ತದೆ ಅಂತೇಳಿ ತೊಗೊಂಬಂದೀನಿ ಫ್ರೆಂಡ್ಸ ಡಿಸೈನ್ ಮಾಡ್ಲಿಕ್ಕೆ. ಇದು ಒಂದು ನೋಡಿರಿ ಫ್ರೆಂಡ್ಸ್, ಇದು ಡೋರಿ, ಇದು ಕ್ರೀಮ್ ಗೋಲ್ಡನ್ ಅದ ಫ್ರೆಂಡ್ಸ. ಇದು ಇದು ಸ್ಮೂತ್ ಅದ ಒಂದು ಸ್ವಲ್ಪ, ಹಂಗೆ ಒಂದು ಎಳೆ ಶೈನಿಂಗ್ ಅದ ಇದ್ರೊಳಗೆ. ಇರಲಿ, ಎಲ್ಲ ಬ್ಲೌಸಿಗೆ ಬರ್ತದೆ ಅಂಥೇಳಿ, ಪ್ಲೇನ್ ಬ್ಲೌಸಿಗೂ ಬರ್ತದೆ ಮತ್ತು ಬಾರ್ಡ್ರ್ ಸೀರೆ ಬ್ಲೌಸಿಗೂ ಬರ್ತದೆ ಅಂಥೇಳಿ ಇರಲಿ ಅಂಥೇಳಿ ತೊಗೊಂಬಂದೀನಿ ಫ್ರೆಂಡ್ಸ್ ನಾನು. ನೋಡಿ, ಇದು ಎಲ್ಲ ಬಂಡಲ್ ನೋಡಿ ಫ್ರೆಂಡ್ಸ. ನಾ ಅವರು ಎಂಬತ್ತು ರೂಪಾಯಿ ಒಂದು ಹೇಳಿರು, ನಾವು ಅರವತ್ತು ರೂಪಾಯಿ ಒಂದು ಮಾಡಿ ತೊಗೊಂಬಂದೀನಿ ಫ್ರೆಂಡ್ಸ್ ಎಲ್ಲನೂ. ಸ್ಟೋನ್ ಲೇಸ್ ಒಂದೇ ಒಂದುನೂರ ಐವತ್ತು ರೂಪಾಯಿ ಫ್ರೆಂಡ್ಸ್, ಉಳಿದಿದ್ದೆಲ್ಲ ಅರವತ್ತು ರೂಪಾಯಿ ಬಂಡಲೇ ತೊಗೊಂಡು ಬಂದೀನಿ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಕಲರು ತೊಗೊಂಡು ಬಂದೀನಿ. ಎಷ್ಟು ನಾವು ತಂದರೂ ಸಾಕಾಗಲ್ಲ ಫ್ರೆಂಡ್ಸ, ಕಲರ್ಗಳು ಅಷ್ಟೆಲ್ಲ ಕಲರ್ ಬರ್ತಾವೆ. ನೋಡಿ ಫ್ರೆಂಡ್ಸ್, ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು ನಿಮ್ಗೆ ಇವತ್ತಿನ ವಿಡಿಯೋ. ನಮಸ್ಕಾರ.